ನಮಸ್ತೆ ಬಂಧುಗಳೇ, welcome to VasuJaya Malnad cooking ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ನಿಮಗೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ನಾನು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ಹೇಗಿದ್ದೀನಿ. ಬನ್ನಿ, ಇವತ್ತು ವಿಡಿಯೋ dhanurmasada poojeಯ ಬಗ್ಗೆ. ನಿನ್ನೆ ಹೇಗೆ ಬಂತು ಪೂಜೆ, ಯಾರು ಮಾಡ್ತಿದ್ರು, ಯಾರಿಂದ ಶುರುವಾಯಿತು ಅಂತ ನಿನ್ನೆ ನನಗೆ ಗೊತ್ತಿದ್ದಿದ್ದನ್ನು ನಾನು ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ ಹಿಂದಿನ ವಿಡಿಯೋದಲ್ಲಿ. ಆ ವಿಡಿಯೋ ನೋಡಿಲ್ಲ ಅಂದರೆ ಅದನ್ನು ನೋಡ್ಕೊಂಬಂದು ಇದನ್ನು ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಫ್ರೆಂಡ್ಸಿಗೆ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಇವಾಗ dhanurmasada ಪೂಜೆ ಹೇಗೆ ಮಾಡಬೇಕು, ಪೂಜೆ ಹೇಗೆ ಮಾಡಬೇಕು ಅಂದರೆ, ಧನುರ್ಮಾಸ ಅಂದ್ರೇ ಪೂಜೆಗೆ ಪ್ರಸಿದ್ಧವಾದ ತಿಂಗಳಿದು ಧನುರ್ಮಾಸ. dhanurmasada pooje ಹೇಗೆ ಮಾಡಬೇಕು ಅಂದರೆ, ಅದೇ ಬೆಳಗ್ಗೆನೇ ಮಾಡಬೇಕು. ಬೆಳಗ್ಗೆ 3:30ಯಿಂದ ಶುರುವಾಗುತ್ತೆ. ಸಾಧಾರಣ ದೇವಸ್ಥಾನಗಳಲ್ಲೆಲ್ಲ 3:30 4 ಗಂಟೆಗೆಲ್ಲ ಶುರುವಾಗುತ್ತೆ. ನಾವು ನಮಗೆ ಯಾವ ಟೈಮ್ ಮಾಡಬೇಕಂದ್ರೆ, ಹಿಡಿಯೋದು ಎಷ್ಟು ಟೈಮಿಗೆ ಮಾಡ್ತೀವಿ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಟೈಮ್ ಒಳಗಡೆ ಮಾಡ್ತೀವಿ ಅನ್ನೋದು ತುಂಬ ಮುಖ್ಯ. ಸೂರ್ಯೋದಯ ಆಗೋದು 5:40ಕ್ಕೆ. ಹಾಗೆ 5:40ರ ಒಳಗಡೆ ನಮ್ಮ ಪೂಜೆ ಮುಗ್ದಿರಬೇಕು. ಯಾವುದೇ ಕಾರಣಕ್ಕೂ 5:40ರ ಮೇಲೆ ನೀವು ಅರಳಿಕಟ್ಟೆ ಸುತ್ತೋದಾಗಲಿ ಅರಳಿಕಟ್ಟೆ ಪೂಜೆ ಮಾಡೋದಾಗಲಿ ಮಾಡಿದರೆ ಫಲ ಸಿಗೋದಿಲ್ಲ. ಕೆಲವು ಹೆಣ್ಮಕ್ಳು ಏನು ಮಾಡ್ತಾರೆ ಅಂದರೆ, ನಾವು ಪೂಜೆ ಮಾಡಿದ್ವಿ, ನಾವು ವ್ರತ ಮಾಡಿದ್ವಿ, ನಮ್ಗೆ ಒಳ್ಳೇದಾಗಿಲ್ಲ ಅಂತೀರ. ಆದರೆ ಯಾವುದೇ ಪೂಜೆ ಮಾಡಿರಲಿ ನೀವು, ಮನೆಯಲ್ಲೇ ಆಗಿರಲಿ, ಅರಳಿಕಟ್ಟೆಯಲ್ಲೇ ಆಗಿರಲಿ, ದೇವಸ್ಥಾನದಲ್ಲಾಗಿರಲಿ, ತಲೆಗೆ ಸ್ನಾನ ಮಾಡ್ತೀರಾ. ತಲೆ ಸ್ನಾನ ಮಾಡಿಬಿಟ್ಟು ಫುಲ್ ಕೂದಲು ಬಿಟ್ಕೊಂಡು ಆ ನೀರು ಸೋರ್ತಾ ಇರುತ್ತೆ ತಲೆಯಲ್ಲಿ, ಕೂದಲಲ್ಲಿ. ಅದೇ ಕೂದಲು ತಲೆ ನೀರು ಸೋರ್ತಾ ಇರ್ಬೇಕಾದ್ರೆ ಅರಳಿಕಟ್ಟೆ ಸುತ್ತಿದ್ರೆ ಎಷ್ಟು ಒಳ್ಳೇದಾಗುತ್ತೆ ನಿಮಗೆ ಅಂತ ನೀವೇ ಯೋಚನೆ ಮಾಡಬೇಕು. ಒಳ್ಳೇದು ಖಂಡಿತ ಒಳ್ಳೇದಾಗಲ್ಲ, ಅದರಿಂದ ಮತ್ತೆ ಕೆಟ್ಟಿದ್ದೇ ಆಗುತ್ತೆ. ಯಾವುದೇ ಕಾರಣಕ್ಕೂ ಕೂದಲನ್ನೆಲ್ಲ ಬಿಟ್ಕೊಂಡು ಅರಳಿಕಟ್ಟೆ ಮಾತ್ರ ಯಾವ ಹೆಣ್ಮಕ್ಳು ಸುತ್ತಬೇಡಿ. ನನಗೆ ಗೊತ್ತಿದ್ದ ಪ್ರಕಾರ ಹೀಗೆ ಹೇಳ್ತಿದ್ದೀನಿ, ನನಗೆ ಹಿರಿಯವರು ಹೇಳಿದ ಪ್ರಕಾರ. ಅದು ನಿಜನೂ ಕೂಡ ನಾನು ಕಣ್ಮುಂದೆನೇ ನೋಡಿದ್ದೀನಿ ಸುಮಾರು ವಿಷಯಗಳನ್ನು. ಕೂದಲನ್ನ ಯಾವಾಗಲೂ ತಲೆ ಸ್ನಾನ ಮಾಡ್ತೀರಲ್ಲ, ತಲೆ ಸ್ನಾನ ಮಾಡಿದ ತಕ್ಷಣ ಕೂದಲನ್ನ ಚೆನ್ನಾಗಿ ಒಣಸ್ಕೊಂಬಿಡಿ. ಒಣಸ್ಕೊಂಡು ಕೂದಲನ್ನ ಒಣಸ್ಕೊಂಡು ಒಂದು ಮುಡಿ ಕಟ್ಕೊಳ್ಳಿ, ಅಥವಾ ಮುಡಿ ಕಟ್ಟೋಕ್ಕಾಗಲಿಲ್ಲ ಅಂದರೆ ಒಂದು ಜುಟ್ಟು ಹಾಕ್ಕೊಳ್ಳಿ, ಅಥವಾ ಜಡೆ ಹಾಕ್ಕೊಳ್ಳಿ. ಅಂದರೆ ನೀವು ಸ್ವಲ್ಪ ಹೊತ್ತು ಏನು ಪೂಜೆ ಮಾಡ್ತೀರೋ, ಅರಳಿಕಟ್ಟೆ ಸುತ್ತೀರೋ ಅಂಥ ಟೈಮಲ್ಲಾದ್ರೂ. ಅದಕ್ಕೆ ಹೇಗೆ ಮಾಡಬೇಕಂದ್ರೆ, ಬೆಳಿಗ್ಗೆ ನೀವು ಎದ್ದೇಳಿದ ತಕ್ಷಣ ಗೊತ್ತಲ್ವಾ, ಮಾಮೂಲಿ ನಮ್ಮದು ಬೇರೆ ಕೆಲಸಗಳೆಲ್ಲ ಹೆಣ್ಮಕ್ಳು ಎದ್ದ ತಕ್ಷಣ ಮಾಡ್ತೀವಿ. ಅದೇ ಥರ ಎಲ್ಲ ಕೆಲಸನ ಮುಗಿಸ್ಕೋಬೇಕು. ಮುಗಿಸ್ಕೊಂಡು ಬಾಗಿಲಿಗೆ ನೀರು ಹಾಕೋದು, ಮನೆ ಒರೆಸೋದು, ಗುಡಿಸೋದು, ಅದನ್ನೆಲ್ಲ ನಾನು ಹೇಳಬೇಕಂತೇನಿಲ್ಲ ನಿಮಗೆ. ಎಲ್ಲದು ಪೂಜೆ ಮಾಡೋಕ್ಕಿಂತ ಮುಂಚೆ ಅದೆಲ್ಲ ಮಾಡೇ ಮಾಡ್ತೀವಿ. ಅದನ್ನು ಬಿಟ್ಟು ಅದೆಲ್ಲ ಆದಮೇಲೆ ಮನೆ ಸ್ವಚ್ಛ ಮಾಡಿ ಆದಮೇಲೆ ಮುಂದ್ಗಡೆ ಸ್ನಾನ ಮಾಡಿ ಬಂದು ಮುಂದ್ಗಡೆ ಬಾಗಿಲು ಮುಂದ್ಗಡೆ ನೀರು ಹಾಕಬೇಕು. ನೀರು ಹಾಕಿ ಬಾಗಿಲು ಮುಂದ್ಗಡೆ ನೀರು ಹಾಕಿ ದೀಪ ಹಚ್ಚಬೇಕು. ಬಾಗಿಲಿಗೆ ಮತ್ತು ತುಳಸಿಗೆ ರಂಗೋಲಿ ಎಲ್ಲ ಹಾಕಿ ಅರಿಶಿನ ಕುಂಕುಮ ಇಟ್ಟು ದೀಪ ಹಚ್ಚಬೇಕು. ಬಾಗಿಲಿಗೆ 2 ದೀಪ ಹಚ್ಚಬೇಕು, ತುಳಸಿಗೆ ಒಂದು ದೀಪ ಹಚ್ಚಬೇಕು. ಫಸ್ಟು ಅದು ಮುಗಿಸ್ಕೊಂಡು ಆಮೇಲೆ ಮನೆ ದೇವ್ರ ಹತ್ರ ಹೋಗಬೇಕು. ನಮ್ಮ ಮನೇಲಿ ದೇವ್ರು ಇರುತ್ತಲ್ವ, ಎಷ್ಟೇ ಚಿಕ್ಕದೇ ಇರಲಿ ಒಂದು ದೇವ್ರ ಮನೆ ಒಂದು ಫೋಟೋ ಅಂತ ಇದ್ದೇ ಇರುತ್ತಲ್ವ, ಅಲ್ಲಿ ನಾವು ದೀಪ ಹಚ್ಚಬೇಕು. ದೀಪ ಹಚ್ಚಿ ದೇವ್ರಿಗೆ ಅಲಂಕಾರ ಮಾಡೋದಿರ್ಬೋದು, ಪೂಜೆಗೆ ಮಾಮೂಲಿ ಪೂಜೆ ಏನು ಮಾಡ್ತೀವಲ್ವ ಆ ಥರನೇ ಪೂಜೆ ಎಲ್ಲ ಮಾಡ್ಕೋಬೇಕು. ಮಾಮೂಲಿ ಡೈಲಿ ಎಷ್ಟು ಟೈಮಿಗೆ ಮಾಡ್ತೀವಿ, ಬೇಗನೆ ಮಾಡಿದ್ರು ಲೇಟಾಗಿ ಮಾಡಿದ್ರು ಮಾಡ್ತೀವಲ್ವ, ಅದೇ ಥರ ದೇವ್ರ ಪೂಜೆ ಮಾಡ್ಕೋಬೇಕು. ಮಾಡಿಕೊಂಡು ದೇವ್ರಿಗೆ 11 ರೂಪಾಯಿನ ತೆಗೆದಿಡಬೇಕು. 11 ರೂಪಾಯಿನ ತೆಗೆದು ಇಟ್ಟು ಮನೆ ದೇವ್ರ ಹತ್ರ ಬೇಡ್ಕೋಬೇಕು. ನೀವು ನಿಮ್ಮ ಮನೆ ದೇವ್ರು ಯಾವುದಿರುತ್ತೋ ಆ ಮನೆ ದೇವ್ರ ಹತ್ರ ಬೇಡ್ಕೋಬೇಕು. ನಾನು dhanurmasapooje ಮಾಡ್ತಿದ್ದೀನಿ, ಈ ಪೂಜೆಯಿಂದ ನಂಗೆ ಹೀಗೀಗಾಗಬೇಕು ಹೀಗೀಗಾಗಬೇಕು ಅಂತ ದೇವ್ರ ಮುಂದೆ ಕೇಳ್ಕೋಬೇಕು. ಕೇಳಿಕೊಂಡು ಆ ದುಡ್ಡನ್ನು ಎತ್ತಿಟ್ಟು ಮತ್ತೆ ಪೂಜೆ ಮುಗಿಸ್ಕೊಂಡು ನೀವು ಅರಳಿಕಟ್ಟೆಗೆ ಹೋಗೋದಾದರೆ ಅರಿಶಿಣ ಕುಂಕುಮ ಅಕ್ಷತೆ ಊದುಬತ್ತಿ ಕರ್ಪೂರ ತಗೊಂಡು ಆಮೇಲೆ 2 ದೀಪ ತಗೊಂಡು ಹೋಗಬೇಕು. ಹೋಗಿಬಿಟ್ಟು ಅಲ್ಲಿ ಅರಳಿಕಟ್ಟೆಗೆ ಅಲ್ಲೇ ನೀರು ಸಿಕ್ಕಿದರೆ ಓಕೆ, ಇಲ್ಲ ಅಂದರೆ ಮನೆಯಿಂದಲೇ ಒಂದು ಚಿಕ್ಕದು ಗಿಂಡಿ ನೀರು ತೊಗೊಂಡು ಹೋಗಿ. ತುಂಬ ದೂರ ಇದೆ ಅಂದರೆ ಚಿಕ್ಕದು ಒಂದು ಶುದ್ಧವಾದ ನೀರು ತೊಗೊಂಡು ಹೋಗಿ, ಅಲ್ಲಿ ಸಿಗುತ್ತೆ ಅಂದರೆ ಅಡ್ಡಿಲ್ಲ. ಹಾಗೆ ಫಸ್ಟು ಹೋಗಿದ ತಕ್ಷಣ ನೀವು ಅರಳಿಕಟ್ಟೆಗೆ ಫಸ್ಟು ನಮಸ್ಕಾರ ಮಾಡಿಕೊಂಡು ಅರಳಿಕಟ್ಟೆ ಹತ್ತಿ ನೀರು ತೊಗೊಂಡು ಹೋಗಿರ್ತೀವಲ್ಲ, ಆ ನೀರನ್ನ ಅರಳಿ ಮರಕ್ಕೆ ಹಾಕಿ. ಅದೇ ಅರಳಿ ಮರಕ್ಕೆ ನೀರು ಹಾಕ್ರಿ, ಅರಳಿ ಮರಕ್ಕೆ ಹಾಕ್ರಿ. ಅದು ಅಲ್ಲದೆ ಅಲ್ಲಿ ದೇವ್ರನ್ನ ಪ್ರತಿಷ್ಠಾಪನೆ ಮಾಡಿರ್ತಾರೆ ಕೆಲವು ಕಡೆ, ಭೂತ ಯಕ್ಷಿ ನಾಗರದ್ದು ಹೇಗೆ ಏನೋ ತುಂಬ ದೇವ್ರುಗಳನ್ನ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಆ ದೇವ್ರುಗಳನ್ನು ತೊಳೆಯೋದು ಮುಟ್ಟೋದು ಮಾಡಬೇಡಿ, ಯಾವ ಹೆಣ್ಮಕ್ಳು ಒಳ್ಳೇದಲ್ಲ. ನಾವು ಡೇಟ್ ಹಾಕೋ ಅಂಥ ಹೆಣ್ಮಕ್ಳಿಗೆ ತುಂಬ ಕೆಟ್ಟದದು. ಯಾವುದೇ ಕಾರಣಕ್ಕೂ ಅಲ್ಲಿ ಪ್ರತಿಷ್ಠಾಪನೆ ಮಾಡಿ ದೇವ್ರನ್ನ ಯಾವುದೇ ಕಾರಣಕ್ಕೂ ಮುಟ್ಟಿ ತೊಳಿಬೇಡಿ, ಅದರಿಂದ ನಮಗೆ ಒಳ್ಳೇದಾಗೋದಿಲ್ಲ, ಇನ್ನೂ ತುಂಬ ಗ್ರಾಚಾರನ ಹಚ್ಕೊತೀವಿ ನಾವು. ನಾನು ಕಣ್ಣು ಮುಂದೆ ತುಂಬ ತುಂಬ ವಿಷಯ ನಾನು ಇಷ್ಟು ವರ್ಷದಲ್ಲಿ ತುಂಬ ಜನರು ನೋಡಿದ್ದೀನಿ. ಅವರು ಪೂಜೆ ಮಾಡ್ತಾರೆ, ನಮಗೇನಾಗಲ್ಲ ನಮಗೇನಾಗಲ್ಲ ಅಂದ್ಕೊಂಡು ಪೂಜೆ ಮಾಡ್ತಾರೆ. ಆಮೇಲೆ ಅವ್ರಿಗೆ ಏನೇನೋ ಆಗಿದ್ದು ನಾನು ನೋಡಿದ್ದೀನಿ. ಅದಕ್ಕೆ ಹೇಳ್ತಿದ್ದೀನಿ ನಾನು ನನ್ನ ಕಣ್ಣಾರೆ ನೋಡಿದ ವಿಷಯನ ನಾನು ಗೊತ್ತಿದ್ದಿದ್ದು ನಾನು ತುಂಬ ಜನಕ್ಕೆ ಇಲ್ಲೂ ಹೇಳಿದ್ದೀನಿ, ಅದು ತಿದ್ಕೊಂಡಿದ್ದಾರೆ ಕೆಲವರು ಹೌದು ಅಂತ. ಹಾಗೆ ನಿಮಗೂ ಹೇಳ್ತಾ ಇದ್ದೀನಿ. ಹಾಗೆ ತೊಗೊಂಡೋಗಿ ಅಲ್ಲಿ ಫಸ್ಟು ನೀರು ಹಾಕ್ರಿ. ನೀರು ಹಾಕಿ ಸುತ್ತ ಅರಳಿ ಮರದ ಸುತ್ತ ನೀರು ಹಾಕ್ರಿ, ಮರಕ್ಕೆ ಹಾಕಬೇಕು. ಹಾಗೆ ಮರಕ್ಕೆ ಅರಿಶಿಣ ಕುಂಕುಮ, ಅರಳಿ ಮರಕ್ಕೆ ಅರಿಶಿಣ ಕುಂಕುಮ ಇಡಬೇಕು. ಹಾಗೆ ಅದ್ರ ಜೊತೆಗೆ ಅರಳಿ ಮರ ಸಾಧಾರಣ ಅರಳಿ ಕಟ್ಟೆಲೆಲ್ಲ ಅದ್ರ ಜೊತೆಗೆ ಬೇವಿನ ಮರ ಇರುತ್ತೆ. ಆ ಬೇವಿನ ಮರ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಅಂದರೆ ದೇವ್ರದ್ದು ಅಲ್ಲೂ ಅರಳಿ ಮರ ಪ್ರತಿಷ್ಠಾಪನೆ ಅಂತ ಮದುವೆ ಅಂತ ಮಾಡಿರ್ತಾರೆ ಆ ಅರಳಿ ಮರಕ್ಕೆ. ಆವಾಗ ಅಂಥ ಅರಳಿ ಕಟ್ಟೆ ಸಿಕ್ಕಿದರೆ ತುಂಬ ಒಳ್ಳೆಯದು. ಅಲ್ಲಿ ನಮಗೆ ಏನಂದರೆ ಫಲ ಬೇಗ ಸಿಗುತ್ತೆ, ಬೇರೆ ಮರದಲ್ಲೂ ಸಿಗುತ್ತೆ. ಆದರೆ ಪ್ರತಿಷ್ಠಾಪನೆ ಮಾಡಿರತಕ್ಕಂಥ ದೇವ್ರನ್ನ ಅಂದರೆ ಅಲ್ಲಿ ಮದುವೆ ಮಾಡಿರತಕ್ಕಂಥ ಅರಳಿ ಮರ ಇರುತ್ತಲ್ಲ, ಪೂಜೆ ಮಾಡೋ ಅಂಥ ಅರಳಿ ಮರ, ಆ ಅರಳಿ ಮರದಲ್ಲಿ ಬೇಗ ಫಲ ಸಿಗುತ್ತೆ.
ನಿಮಗೆ ಗೊತ್ತು ದೇವನ ದೇವತೆಗಳೆಲ್ಲ ಅಲ್ಲೇ ಇರ್ತಾರೆ ಅಂತ. ಅದೇ 6 ಗಂಟೆ ಮೇಲೆ ನಿಮಗೆ ಅಲ್ಲಿ ಬ್ರಹ್ಮ ರಾಕ್ಷಸರು ಬಂದು ಸೇರ್ಕೊತಾರೆ ಅಂತ ನಮ್ಮ ಹಿರಿಯವರು ಹೇಳಿದ್ದು, ಅದು ನಿಜವೂ ಕೂಡ. 6 ಗಂಟೆ ಮೇಲೆ ಯಾರೂ ಅರಳಿಕಟ್ಟೆನ ಸುತ್ತೋದಿಲ್ಲ. ಹಾಗೆ 5:40 ಒಳಗಡೆ ನೀವು ಪೂಜೆ ಮುಗಿಸ್ಬೇಕು. ನಿಮ್ಗೆ ಅದಕ್ಕೂ ಮೊದಲೇ ನಿಮ್ಗೆ ಎಷ್ಟು ಟೈಮ್ ಬೇಕು ಅಂತ ನೀವು ನೋಡ್ಕೋಬೇಕು. ಹಾಗೆಯೇ ಅರಿಶಿನ ಕುಂಕುಮ ಹಚ್ಚಿ ದೀಪ ಹಚ್ಚಬೇಕು. ಅಲ್ಲಿ ದೀಪ ಹಚ್ಚಿಬಿಟ್ಟು ಅಕ್ಷತೆ ಹಾಕಿ ಹೂವು ಮುಡಿಸಿ, ಆಮೇಲೆ ನೀವು ಊದುಬತ್ತಿ ಬೆಳಗಿ, ಆಮೇಲೆ ಕರ್ಪೂರ ತೊಗೊಂಡೋದ್ರೆ ಕರ್ಪೂರನ ಬೆಳಗಿ, ಹಣ್ಣು ಏನಾದ್ರು ತೊಗೊಂಡೋದ್ರೆ ಬಾಳೆಹಣ್ಣು ಏನಾದ್ರು ಇತ್ತು ಮನೇಲಿ ಅಂದರೆ ತೊಗೊಂಡೋದ್ರೆ ಅದನ್ನು ನೈವೇದ್ಯ ಮಾಡಿ ಅಲ್ಲೇ ಬಿಟ್ಟು ಬರಬೇಡಿ, ಅಲ್ಲಿ ಗಲೀಜಾಗುತ್ತೆ, ಅಲ್ಲಿ ಬಿಟ್ಟು ಬರಬೇಡಿ. ಅದನ್ನೆಲ್ಲ ನೀವು ಅರಿಶಿನ ಕುಂಕುಮ ಎಲ್ಲ ವಾಪಸ್ ತೊಗೊಂಬನ್ನಿ. ಹಾಗೆ ದೀಪನೂ ವಾಪಸ್ ಬಿಟ್ಟು ಬಂದು ಹತ್ತಿರ ಇದ್ದರೆ ಬಿಟ್ಟು ಬನ್ನಿ, ನಾಳೆ ಹೋಗಿ ತೊಗೊಳ್ಳಿ. ಇಲ್ಲ ಅಂದರೆ ಬಿಟ್ಟು ಬಂದು ಆಮೇಲೆ ತೊಗೋಬೋದು. ಎಲ್ಲ ಉರ್ದು ಹೋಗೋ ತನಕ ಇರ್ತೀವಿ ನಾವು ಅಂದರೆ ಅದು ಉರಿಯೋ ತನಕ ಇದ್ದು ಅದನ್ನು ತೊಗೊಂಬನ್ನಿ. ದೀಪ ಪರವಾಗಿಲ್ಲ, ಬಿಟ್ರೂ ಪರವಾಗಿಲ್ಲ. ಅದೇ ಹಣ್ಣುಕಾಯಿ ತೊಗೊಂಡೋದ್ರೆ ಅಥವಾ ಬಾಳೆಹಣ್ಣು, ಎಲೆ ಅಡಿಕೆ ಎಲ್ಲ ತೊಗೊಂಡೋದ್ರೆ ಅಲ್ಲಿ ಬಿಟ್ಟು ಗಲೀಜು ಮಾಡಿ ಬರಬೇಡಿ. ಅಲ್ಲಿ ನಿಮಗೆ ಎಲ್ಲ ನೈವೇದ್ಯ ಮಾಡಿ ಎಲ್ಲ ವಾಪಸ್ಸು ಪೂಜೆ ಮಾಡಿಕೊಂಡು, ಹಾಗೆ ಎಲ್ಲ ಪೂಜೆ ಆದಮೇಲೆ ನೀವು ದೇವ್ರ ಹತ್ರ ಅಂದರೆ ಅರಳಿ ಮರದಲ್ಲಿ ದೇವ್ರಿರ್ತಾರೆ, ಅಶ್ವತ್ಥ ಮರ ಅಲ್ವಾ ಅದು, ಅಶ್ವತ್ಥ ನಾರಾಯಣ ಇರ್ತಾನೆ. ಹಾಗೆ ಅದ್ರ ಜೊತೆ ದೇವನ ದೇವತೆಗಳು ಇರ್ತಾರೆ, ಬ್ರಹ್ಮ ವಿಷ್ಣು ಮಹೇಶ್ವರನ ಜೊತೆಗೆ ಬೇರೆ ದೇವನ ದೇವತೆಗಳೆಲ್ಲ ಇರ್ತಾರಂತೆ. ಹಾಗೆ ನೀವು ಅಲ್ಲಿ ಬೇಡ್ಕೋಬೇಕು, ನಿಮ್ದು ಏನಿರುತ್ತೆ ಎಷ್ಟು ಇರುತ್ತೆ ಅದನ್ನು ನೀವು ಬೇಡ್ಕೋಬೇಕು. ಆದರೆ 3 ಭಾಗದಲ್ಲಿ ಬೇಡ್ಕೋಬೇಕು. 3 ಭಾಗ ಅಂದರೆ ಈಗ ಇದು ಮರ ಅಂತ ಇಟ್ಕೊಳ್ಳಿ. ಮರ ಅಂದರೆ ಇದು ಮರ ಅಂದರೆ 1 2 3 ಹೀಗೆ 3 ಕಡೆ ಬೇಡ್ಕೋಬೇಕು. 1 2 3 ಚುಕ್ಕೆ ಇಟ್ಟಂಗೆ 1 2 3 ಚುಕ್ಕೆ ಇಡ್ತೀವಲ್ಲ ಆ ಥರ ಮರದಲ್ಲಿ ಬೇಡ್ಕೋಬೇಕು. ಬೇಡ್ಕೊಂಡ್ರೆ ನಿಮ್ಗೆ ಏನೇನು ಆಗಬೇಕು, ನಿಮಗೆ ಯಾವ್ಯಾವ್ದು ಬೇಕು, ಮದುವೆ ಆಗಿದ್ದ ಹೆಣ್ಮಕ್ಳಾದರೆ ಹಾಗಿರಲಿ ಹೀಗಿರಲಿ, ಸಂಸಾರ ಚೆನ್ನಾಗಿರಲಿ, ಅತ್ತೆ ಮಾವ ಚೆನ್ನಾಗಿ ನೋಡ್ಕೊಂಡ್ಲಿ ನಮ್ಮನ್ನು, ಹಾಗೆ ಹೀಗೆ ಮಕ್ಕಳು ವಿದ್ಯಾಭ್ಯಾಸ ಇರಲಿ ಅಂತೆಲ್ಲ ಬೇಡ್ಕೊತೀವಲ್ವ ನಾವು ಹೆಣ್ಮಕ್ಳು, ಅದೇ ಥರ ಬೇಡ್ಕೋಬೇಕು. ಅದೇ ಮದುವೆ ಆಗದೇ ಇರೋಂಥ ಹೆಣ್ಮಕ್ಳು ಹೋದರೆ ಅವ್ರಿಗೆ ಮದುವೆ ಆಗಲೇಬೇಕು ಅಂತ ಪೂಜೆ ಮಾಡಿದರೆ, ಒಟ್ಟು ಯಾವ ಯಾವ ವಿಷಯಕ್ಕೆ ನೀವು ಪೂಜೆ ಮಾಡ್ತಿದ್ದೀರಿ, ಯಾವ ವಿಷಯ ನಿಮ್ಗೆ ಆಗಬೇಕು, ಯಾವುದು ಒಳ್ಳೇದಾಗಬೇಕು ಅನ್ನೋದಕ್ಕೆ ಅದನ್ನು ಬೇಡ್ಕೋಬೇಕು. ಅದು ಹೇಗೆ ಬೇಡ್ಕೋಬೇಕು ಅಂದರೆ ಹೀಗಿಟ್ಟು ಎಲ್ಲರಿಗೂ ಕೇಳಬಾರ್ದು, ಹೀಗೆ ಇಡಬೇಕು ಮರಕ್ಕೆ ಕೈನ ಹೀಗಿಟ್ಟು ಅಲ್ಲಿ ಹೇಳ್ಕೋಬೇಕು. ಈ ಥರ ಇಡಬೇಕು ಕೈನ, ಈ ಥರ ಇಟ್ಬಿಟ್ಟು ದೇವ್ರ ಹತ್ರ ಬೇಡ್ಕೋಬೇಕು, ಹೇಳಬೇಕು ನೀವು ಹೀಗಾಗಬೇಕು ಅಂತ. ಅದನ್ನು ಬೇರೆಯವ್ರು ಕೇಳಿಸ್ಕೋಬಾರ್ದು. ಹಾಗಂತ ಮರಕ್ಕೆ ಕೇಳಬೇಕು, ಅದು ನಿಮ್ಮ ಮನಸ್ಸಲ್ಲೇ ಹೇಳ್ಕೊಳ್ಳೋದಲ್ಲ, ಮರಕ್ಕೆ ಕೇಳೋ ಹಾಗೆ ಹೀಗಿಟ್ಕೊಂಡು ಕೇಳ್ಕೋಬೇಕು. ಕೇಳ್ಕೊಂಡಾದಮೇಲೆ 9 ಸುತ್ತು ಸುತ್ತುತ್ತೀರೋ, 11 ಸುತ್ತು ಸುತ್ತುತ್ತೀರೋ, ಅಥವಾ ನಿಮ್ಮ ಹತ್ರ ಆಗಲ್ಲ ಅಂದರೆ 3 5 ಸುತ್ತು ಸುತ್ತಬೋದು. ಸುತ್ತಿ ಅಂದರೆ ಪ್ರದಕ್ಷಿಣೆ ಸುತ್ತೋದಂದರೆ ಪ್ರದಕ್ಷಿಣೆ ಗೊತ್ತಲ್ವಾ, ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡಿಕೊಂಡು ಅಲ್ಲಿಗೆ ಪೂಜೆ ಮುಗೀತು. ಅಂದರೆ 5:40 ಒಳಗಡೆ ನೀವು ಪೂಜೆ ಮುಗಿಸ್ಬೇಕು. ಅಲ್ಲಿಂದ ನೀವು ಮನೆಗೆ ಬರ್ತೀರಾ. ಮೇನ್ ಇರೋದೇನು ಅಂದರೆ ನೀವು ದೀಪ ತಗೊಂಡು ಹೋಗೋದು, ಮಾತಾಡಬಾರ್ದು, ಯಾರ ಹತ್ರನೂ ಮಾತಾಡಬಾರ್ದು. ನೀವು ಹೋಗಿ ಮನೆಯಲ್ಲಿ ನೀವು ಎದ್ದು ಮನೆಯಲ್ಲೂ ಯಾರ ಹತ್ರನೂ ಹೋಗಿ ಬರ್ತೀನಿ ಅಂತಲೂ ಮಾತಾಡ್ಕೊಂಡು ಹೋಗ್ಬಾರ್ದು. ನೀವು ಮನೇಲಿ ಯಾರು ಮಲಗಿದ್ರೆ ಅವ್ರನ್ನ ಎಬ್ಬಿಸಿ ಬಾಗಿಲು ಹಾಕೋಕ್ಕಾಗಲ್ಲ ಅಂದರೆ ಬೀಗ ಹಾಕ್ಕೊಂಡು ಹೋಗ್ಬಿಡಿ, ಪರವಾಗಿಲ್ಲ. ಆದರೆ ಎಬ್ಬಿಸಿಬಿಟ್ಟು ನಾನು ಹೋಗಿ ಬರ್ತೀನಿ ಅಂತಲೂ ಹೇಳಬಾರ್ದು, ಯಾರ ಹತ್ರನೂ ಮಾತಾಡಬಾರ್ದು. ಇದು ಮೇನ್ ಇರೋದು, ಮಾತಾಡಬಾರ್ದು.
ಖಾಲಿ ಚಪ್ಪಲಿ ಹಾಕ್ಕೊಂಡು ಹೋಗಬಾರ್ದು. ಹಾಗೆ ಒಂಟಿ ಬತ್ತಿದು ದೀಪ ಹಚ್ಚಬಾರ್ದು, ಒಂಟಿ ದೀಪನೂ ಹಚ್ಚಬಾರ್ದು, ಒಂಟಿ ಬತ್ತಿದು ದೀಪ ಹಚ್ಚಬಾರ್ದು. ಅಕಸ್ಮಾತ್ ನಮ್ಮ ಹತ್ರ ದೀಪ ಇಲ್ಲ, ಒಂದೇ ದೀಪ ಇದೆ, ಏನು ಮಾಡಬೇಕು ಅನ್ನೋರು ಅದಕ್ಕೆ 5 ಬತ್ತಿನೋ ಅಥವಾ 2 ಬತ್ತಿನೋ ಹಾಕಿ ದೀಪ ಹಚ್ಚಿರಿ. ಒಂದು ದೀಪ ಹಚ್ಬೋದು, ಅಂದರೆ ಇಲ್ಲದೆ ಹೋಗಿದ್ದು ಮನೇಲಿ ಇಲ್ಲಪ್ಪ ಅನ್ನೋ ಸಮಯದಲ್ಲಿ ಒಂದು ದೀಪ ಹಚ್ಬೋದು. ಆದರೆ ಒಂದು ಬತ್ತಿ ಮಾತ್ರ, ಒಂಟಿ ಬತ್ತಿ ಮಾತ್ರ ದೀಪ ಹಚ್ಚಬೇಡಿ, ಒಂಟಿ ಬತ್ತಿಯಿಂದ ದೀಪ ಹಚ್ಚಬೇಡಿ. ಒಂಟಿ ದೀಪ ಹಚ್ಬೋದು, ಒಂಟಿ ಬತ್ತಿ ದೀಪ ಹಚ್ಚಬಾರ್ದು. ಹಾಗೆ ಪೂಜೆ ಮಾಡಿಕೊಂಡು ನಿಮ್ಗೆ ಬೇಡ್ಕೊಂಡು ಮನೆಗೆ ಬನ್ನಿ. ಮನೆಗೆ ಬಂದಮೇಲೆ ನಿಮ್ಮದು ಮಾಮೂಲಿ ಕೆಲಸ. ಹೀಗೆ ನೀವು 5 ದಿನ ಬೇಕಾದರೂ ಮಾಡಿ, 9 ದಿನ ಬೇಕಾದರೂ ಮಾಡಿ, ಅಥವಾ 20 ದಿವಸ ಬೇಕು, 16 ದಿವಸ ಬೇಕಾದರೂ ಮಾಡಿ. ನಿಮ್ಗೆ ಎಷ್ಟು ದಿನ ಆಗುತ್ತೆ, ಒಂದು ತಿಂಗಳು ಮಾಡಲಿಕ್ಕಾಗುತ್ತೋ ಒಂದು ತಿಂಗಳು ಬೇಕಾದರೂ ಮಾಡಿ. ಅದೇ ನಮಗೀಗ ದೇವಸ್ಥಾನ ಇಲ್ಲ ಹತ್ತಿರ, ಅಥವಾ ಅರಳಿಕಟ್ಟೆನೂ ಇಲ್ಲ, ನಾವು ಹಳ್ಳಿಯವರು ಅಂದವಾಗ ಮನೆಯಲ್ಲೇ ದೇವ್ರು ಇರುತ್ತಲ್ವ ನಮಗೆ, ಮನೆ ದೇವರು ಮನೇಲಿ ನಮ್ಗೆ ಮಾಮೂಲಿ ಒಂದು ಫೋಟೋನಾರು ಇಟ್ಕೊಂಡು ಪೂಜೆ ಮಾಡಿರ್ತೀವಿ. ಅದೇ ದೇವ್ರ ಮುಂದೆ ನೀವು ಈ ಟೈಮಲ್ಲಿ, ಈ ಸಮಯದಲ್ಲಿ ಇದೇ ಥರ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿ ಆ ದೇವ್ರ ಹತ್ರನೇ ಹೀಗೆ ಬೇಡ್ಕೊಳ್ಳಿ, ಅಷ್ಟೇ ಆಗೋದು, ಮತ್ತಿನ್ನೇನು ದೊಡ್ಡದಿಲ್ಲ. ಎಲ್ಲರೂ ಮಾಡ್ಬೋದು. ಇದರಿಂದ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ನನಗಂತೂ ಖಂಡಿತವಾಗ್ಲೂ ಒಳ್ಳೆಯದಾಗಿದೆ. ನಮ್ಮ ಮಕ್ಕಳುಗಳೆಲ್ಲರೂ ಮಾಡಿದ್ದಾರೆ, 3 ಜನ ಮಕ್ಕಳು ಮಾಡಿದ್ದಾರೆ. ನಾವು ಇವಾಗಲೂ ಮಾಡ್ತಾನೆ ಇದ್ದೀವಿ. ಈಗ 2 ವರ್ಷದಿಂದ ನಾನು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ತಿಲ್ಲ ಅಷ್ಟೇ, ಮನೆಯಲ್ಲೇ ಮಾಡ್ತಿದ್ದೀನಿ. ಓಕೆ, ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕೆ. Thank you so much. ತಪ್ಪಾದರೆ ತಿದ್ದಿ. ಬಾಯ್ ಬಾಯ್.